ಯಾಕೆ ಬಡವರು ಇನ್ನೂ ಬಡವರಾಗ್ತಾ ಹೋಗ್ತಾರೆ, ಆದ್ರೆ ಶ್ರೀಮಂತರು ಇನ್ನೂ ಶ್ರೀಮಂತರಾಗ್ತಾರೆ? ಯಾಕೆ ಜಗತ್ತಿನ ತೊಂಬತ್ತೈದು ಪರ್ಸೆಂಟ್ ಸಂಪತ್ತು ಕೇವಲ ಐದು ಪರ್ಸೆಂಟ್ ಜನರ ಹತ್ರ ಇದೆ, ಉಳಿದ ಐದು ಪರ್ಸೆಂಟ್ ಸಂಪತ್ತು ತೊಂಬತ್ತೈದು ಪರ್ಸೆಂಟ್ ಜನರ ಹತ್ರ ಇದೆ? ನೋಡಿ, Ambani, Adani, Elon Musk, Bill Gates, Jeff Bezos, Mark Zuckerberg ಅವರ ಆಸ್ತಿಯನ್ನು ಜಗತ್ತಿಗೆ ಹಂಚಿದರೆ ಕೆಲವೇ ವರ್ಷಗಳಲ್ಲಿ ಅವರ ಸಂಪತ್ತು ವಾಪಸ್ಸು ಇವರ ಕೈಗೆ ಸೇರುತ್ತೆ, ಮತ್ತೆ ಜನರು ಬಡವರಾಗ್ತಾರೆ. ಸವಾಲೇನೆಂದರೆ ಶಾರುಖ್ ಖಾನ್ ಯಾಕೆ ನಾನೂರು ಕೋಟಿಯ ಪ್ರೈವೇಟ್ ಜೆಟ್ ಖರೀದಿಸಲ್ಲ? ಆಯಿಲ್ ಡಿಸ್ಕವರ್ ಆದ ಮೇಲೆ ದುಬೈ, ಸೌದಿ ಅರೇಬಿಯಾ ಅಂತಹ ದೇಶಗಳು ಶ್ರೀಮಂತವಾದವು. ಆದರೆ ವೆನೆಜುವೆಲಾದಂತಹ ತೈಲ ದೇಶ ಯಾಕೆ ದಿವಾಳಿಯಾಯಿತು? ಇನ್ನು ಫೈವ್ ರೂಲ್ಸ್ ಟು ಸಕ್ಸಸ್. ಜಗತ್ತಿನ ಬಿಲಿಯನೇರ್ಗಳಾದ ರತನ್ ಟಾಟಾ, ಅಂಬಾನಿ, ಎಲೋನ್ ಮಸ್ಕ್ ಇವರೆಲ್ಲರೂ ಶ್ರೀಮಂತಿಕೆಯ ಕೆಲವು ರಹಸ್ಯಗಳನ್ನು ಫಾಲೋ ಮಾಡ್ತಾರೆ. ಬನ್ನಿ ತಿಳಿಯೋಣ. ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Rule number one, don't just become rich, stay rich. ಕೇವಲ ಶ್ರೀಮಂತರಾಗಬೇಡಿ, ಯಾವಾಗಲೂ ಶ್ರೀಮಂತರಾಗಿರಿ. ಬಹಳಷ್ಟು ಜನ ಶ್ರೀಮಂತರಾದ ನಂತರ ಮತ್ತೆ ಬಡವರಾಗ್ತಾರೆ. ಯಾಕಂದ್ರೆ ಅವರ ಹತ್ರ ಸ್ಟೆಪ್ನಿ ಅಂದ್ರೆ ಬ್ಯಾಕಪ್ ಪ್ಲಾನ್ ಇರೋದಿಲ್ಲ. ನೋಡಿ, ಕಾರ್ ಕಂಪನಿ ನಾಲ್ಕು ಚಕ್ರದ ಜೊತೆ ಒಂದು ಎಕ್ಸ್ಟ್ರಾ ಟೈರ್ ಕೂಡ ಕೊಡುತ್ತೆ. ಯಾಕಂದ್ರೆ ಟೈರ್ ಪಂಕ್ಚರ್ ಆದರೆ ಬ್ಯಾಕಪ್ ಆಗಿ ಏನಾದರೂ ಸೇಫ್ಟಿ ಬೇಕಾಗುತ್ತೆ ಅಂತ. ಇನ್ನು ಸುಲಭವಾಗಿ ಹೇಳುವುದಾದ್ರೆ ನೋಡಿ, ಟೈಟಾನಿಕ್ ಶಿಪ್ ಅನ್ನು ಎಂದೂ ಮುಳುಗದ ಲಕ್ಸುರಿಯಸ್ ಹಡಗೆಂದು ಕರೆಯಲಾಗುತ್ತಿತ್ತು. ಆದ್ರೆ ಆ ಹಡಗು ಐಸ್ ಬರ್ಗ್ಗೆ ಡಿಕ್ಕಿ ಹೊಡೆದು ನೀರು ತುಂಬಿತ್ತು. ಆದ್ರೆ ಆ ಹಡಗಿನಲ್ಲಿ ಸೇಫ್ಟಿಗಾಗಿ ಯಾವುದೇ ಬೋಟ್ ಇರಲಿಲ್ಲ. ಏಕೆಂದರೆ ಟೈಟಾನಿಕ್ ಶಿಪ್ ಮಾಡಿದ ಕಂಪನಿಗೆ ಓವರ್ ಕಾನ್ಫಿಡೆನ್ಸ್ ಇತ್ತು, ಇದು ಎಂದೂ ಕೂಡ ಮುಳುಗುವುದಿಲ್ಲ. ಇದರಿಂದಾಗಿ ಸಾವಿರದ ಎಂಟುನೂರು ಜನರು ನೀರು ಪಾಲಾದರು. ಬ್ಯಾಕಪ್ ಪ್ಲಾನ್ ಇರಲಿಲ್ಲ. ನೋಡಿ ಸ್ನೇಹಿತರೆ, ಈ ಪ್ರಪಂಚ ಫುಲ್ ಆಫ್ ಅನ್ಸರ್ಟನಿಟಿ, ಅನ್ಪ್ರಿಡಿಕ್ಟಬಿಲಿಟಿ. ಯಾವುದೇ ಸಂದರ್ಭದಲ್ಲಿ ಕೂಡ ಅನಿರೀಕ್ಷಿತವಾಗಿ ಏನಾದರೂ ಸಂಭವಿಸುತ್ತದೆ. ಪೊಂಪೈ ಇಟಲಿಯ ಒಂದು ಸುಂದರ ಮತ್ತು ಸಮೃದ್ಧವಾದ ನಗರವಾಗಿತ್ತು. ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಒಂದು ಜ್ವಾಲಾಮುಖಿಯ ಪರ್ವತ ಇತ್ತು. ಜನರು ಅದನ್ನು ಇಗ್ನೋರ್ ಮಾಡಿ ಅಲ್ಲಿಯೇ ಜೀವನ ಮಾಡುತ್ತಿದ್ದರು. ಒಂದು ದಿನ ಇಡೀ ನಗರವೇ ಬೆಂಕಿಗೆ ಆಹುತಿ ಆಯಿತು. ಇನ್ನು ಎರಡ್ ಸಾವಿರದ ಒಂದು ಸೆಪ್ಟೆಂಬರ್ ಹನ್ನೊಂದರಂದು ಅಮೆರಿಕದ ವರ್ಲ್ಡ್ ಟ್ರೇಡ್ ಸೆಂಟರ್ ಬಿಲ್ಡಿಂಗ್ ಮೇಲೆ ಜನರು ಕೂತು ಕೆಲಸ ಮಾಡುತ್ತಿದ್ದರು. ಯಾರು ಕೂಡ ಊಹಿಸಿರಲಿಲ್ಲ ಇದು ನಮ್ಮ ಕೊನೆಗಳಿಗೆ ಆಗುತ್ತೆ ಅಂತ. ಯಾಕೆಂದರೆ ಒಂದು ಫ್ಲೈಟ್ ಬಂದು ಆ ಬಿಲ್ಡಿಂಗ್ಗೆ ಡಿಕ್ಕಿ ಹೊಡೆದು ಬಹಳಷ್ಟು ಜನ ಪ್ರಾಣ ಕಳೆದುಕೊಂಡರು.
ನೋಡಿ, ಜೀವನದ ಯಾವುದೇ ಸಮಯದಲ್ಲಿ ಕೂಡ ಅನಿರೀಕ್ಷಿತ ಘಟನೆ ಸಂಭವಿಸಬಹುದು. ಈ ಕೆಟ್ಟ ಸಂದರ್ಭಕ್ಕಾಗಿ ಒಂದು ಬ್ಯಾಕಪ್ ಪ್ಲಾನ್ ಬೇಕು. ಬಹಳಷ್ಟು ಜನ ಇಗ್ನೋರೆನ್ಸ್ ನಿಂದ ಇರ್ತಾರೆ, ಏನು ಕೂಡ ಆಗೋದಿಲ್ಲ ಅಂತ. ಅದಕ್ಕಾಗಿ ಬೇಕು ಒಂದು ಇನ್ಸೂರೆನ್ಸ್, ಅದುವೇ ಟರ್ಮ್ ಇನ್ಸೂರೆನ್ಸ್. ಅಂದರೆ ದುಡಿಯುವ ವ್ಯಕ್ತಿ ಸಾವನ್ನಪ್ಪಿದರೆ ಆ ಫ್ಯಾಮಿಲಿಯ ಸೆಕ್ಯೂರಿಟಿಗಾಗಿ ಮತ್ತು ಅವರಿಗೆ ಯಾವುದೇ ಮಕ್ಕಳ ಎಜುಕೇಶನ್ ಇರಬಹುದು, ದಿನನಿತ್ಯದ ಜೀವನಕ್ಕಾಗಿ ಕೇವಲ ಆರುನೂರು ಅಥವಾ ಏಳ್ನೂರು ತಿಂಗಳಿಗೆ ನೀಡಿದರೆ ಎರಡು ಕೋಟಿಯವರೆಗಿನ ಟರ್ಮ್ ಇನ್ಸೂರೆನ್ಸ್ ಸಿಗುತ್ತದೆ. ಕಳೆದುಕೊಂಡ ವ್ಯಕ್ತಿಯನ್ನು ಹಿಂತಿರುಗಲು ಸಾಧ್ಯವಿಲ್ಲ. ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಬಹುದು. Rule number two, don't buy what you can, buy what you can afford. ಎಲ್ಲವನ್ನು ಖರೀದಿಸಲು ಸಾಧ್ಯ ಅಂದರೆ ಖರೀದಿ ಮಾಡಬಾರದು. ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ತಕ್ಕಂತೆ ಖರೀದಿ ಮಾಡಬೇಕು. ನೋಡಿ, ಶ್ರೀಮಂತ ವ್ಯಕ್ತಿ ತನ್ನ ಆದಾಯಕ್ಕೆ ತಕ್ಕಂತೆ ಖರ್ಚು ಮಾಡ್ತಾನೆ, ಆದ್ರೆ ಬಡವ ತನ್ನ ಇಂಟ್ರೆಸ್ಟ್, ಆಸಕ್ತಿ ತಕ್ಕಂತೆ ಖರ್ಚು ಮಾಡ್ತಾನೆ. ನೋಡಿ, ಶಾರುಖ್ ಖಾನ್ ಆರ್ ಸಾವಿರದ ಐನೂರು ಕೋಟಿಯ ಒಡೆಯನಾದ್ರೂ ನಾನೂರು ಕೋಟಿಯ ಪ್ರೈವೇಟ್ ಜೆಟ್ ಖರೀದಿಸಲ್ಲ. ಯಾಕಂದ್ರೆ ಮಾತಿರೋದು ಹಣದ ಬಗ್ಗೆ ಅಲ್ಲ, ಜವಾಬ್ದಾರಿಯಿಂದ ಖರ್ಚು ಮಾಡೋದು. ಶಾರುಖ್ ಖಾನ್ ಹೇಳ್ತಾರೆ, ಬಹಳಷ್ಟು ಸಲ ಹಣ ಬಂದಾಗ ನನಗೆ ಎರಡು ಆಯ್ಕೆ ನನ್ನ ಮುಂದಿರುತ್ತೆ. ಒಂದು ಪ್ರೈವೇಟ್ ಜೆಟ್ ಖರೀದಿಸ್ಬೋದಾ ಅಥವಾ ಮುಂದಿನ ಸಿನಿಮಾಕ್ಕೆ ಅಥವಾ ಬಿಸ್ನೆಸ್ ನಲ್ಲಿ ಹಾಕ್ಬೋದಾ ಅಂತ. ಪ್ರತಿ ಸಲ ನಾನು ಫಿಲ್ಮ್ಗೆ ಹಣ ಹಾಕ್ತೇನೆ. ಆದ್ರೆ ಮಿಡಲ್ ಕ್ಲಾಸ್ ಜನರಿಗೆ ತಿಂಗಳಿಗೆ ಮೂವತ್ತು ಸಾವಿರ ಸಂಬಳ ಬಂದಾಗ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಹಾಕಿ ಆರು ಸಾವಿರ ಇ ಎಂ ಐ ನಲ್ಲಿ ತಿಂಗಳಿಗೆ ಹೊಸ ನ್ಯೂ ಲೇಟೆಸ್ಟ್ ಐಫೋನ್ ಖರೀದಿ ಮಾಡ್ತಾರೆ. ಶ್ರೀಮಂತರು ಮತ್ತು ಬಡವರಿಗೆ ಇರುವ ವ್ಯತ್ಯಾಸ ಇದುವೇ ಯೋಚನಾ ಶಕ್ತಿ. ಶಾರುಖ್ ಖಾನ್ ಗೆ ತಿಳಿದಿದೆ, ನಾನು ನಾನೂರು ಕೋಟಿಯ ಜೆಟ್ ಖರೀದಿಸಬಹುದು, ಆದ್ರೆ ಅಫೋರ್ಡ್ ಮಾಡಕ್ಕಾಗಲ್ಲ. ಇದರಿಂದ ಹತ್ತು ಕೋಟಿಯ ರೋಲ್ಸ್ ರಾಯ್ಸ್ ಖರೀದಿಸ್ತೇನೆ, ಆದ್ರೆ ನಾನೂರು ಕೋಟಿಯ ಜೆಟ್ ಇಲ್ಲ. ಬಡವರು ಇದನ್ನ ನೋಡಲ್ಲ, ನನ್ನ ಸಾಮರ್ಥ್ಯ ಏನು ಅಂತ. ಅವರು ನೋಡ್ತಾರೆ ನಾನು ಏನನ್ನು ಖರೀದಿ ಮಾಡ್ಲಿ ಅಂತ. ಶಾರುಖ್ ತನ್ನ ಆದಾಯದ ಆರು ಪರ್ಸೆಂಟ್ ವ್ಯಾಲ್ಯೂನ ಜೆಟ್ನ ದೂರ ಇಟ್ರು, ಆದ್ರೆ ವರ್ಷಕ್ಕೆ ಹನ್ನೆರಡು ಲಕ್ಷ ಸಂಪಾದಿಸೋರು ಇಪ್ಪತ್ತೈದು ಲಕ್ಷದ ಹೊಸ ಕಾರು ಖರೀದಿ ಮಾಡ್ತಾರೆ. ಅದಕ್ಕೆ ಯಾವಾಗಲೂ ಏನನ್ನಾದರೂ ಖರೀದಿಸುವ ಮೊದಲು ಹೀಗೆ ಯೋಚಿಸಿ, ನಾನು ಇದನ್ನು ಅಫೋರ್ಡ್ ಮಾಡುವ ಸಾಮರ್ಥ್ಯ ಇದೆ ಅಂತ. ನೋಡಿ, ಆನೆಯನ್ನು ಖರೀದಿಸುವುದು ಸುಲಭ, ಆದ್ರೆ ಪಾಲನೆ ಮಾಡೋದು ತುಂಬಾ ಕಷ್ಟ. ಇನ್ನು rule number three, savings. Money saved is money earned.
ನಾವು ಉಳಿಸಿದ ಹಣವೇ ಹೊಸದಾಗಿ ಸಂಪಾದಿಸಿದ ಆದಾಯವಾಗುತ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ವೆನೆಜುವೆಲಾದಲ್ಲಿ ತೈಲ ನಿಕ್ಷೇಪ ಪತ್ತೆಯಾಯಿತು. ಸಾವಿರದ ಒಂಬೈನೂರ ಅರವತ್ತು ಬರುವಷ್ಟೊತ್ತಿಗೆ ಆ ದೇಶ ಶ್ರೀಮಂತ ದೇಶವಾಯಿತು. ದಿನನಿತ್ಯದ ಸಾಮಗ್ರಿಗಳು ಉತ್ಪಾದನೆ ವೆಚ್ಚವೆಲ್ಲ ಚೀಪ್ ಆಯಿತು. ಅಗ್ಗದ ಬೆಲೆಯಲ್ಲಿ ಜನರಿಗೆ ಸಿಗುತ್ತಿತ್ತು. ಆಗ ಸರ್ಕಾರ ಪ್ರತಿ ವಸ್ತುವಿಗೂ ಸಬ್ಸಿಡಿ ನೀಡಿತು. ಸಾವಿರದ ಒಂಬೈನೂರ ಎಂಬತ್ತು ಬರುವಾಗ ಆಯಿಲ್ ಪ್ರೊಡಕ್ಷನ್ ಕಡಿಮೆಯಾಗಿ ಸರ್ಕಾರ ಸಾಲ ಮಾಡಿತು. ಸರ್ಕಾರ ಲೋನ್ ತೀರಿಸಲು ಸಾಧ್ಯವಾಗದೆ ಖರ್ಚುಗಳು ಜಾಸ್ತಿಯಾಯಿತು. ಇದರಿಂದ ವೆನೆಜುವೆಲಾದ ಕರೆನ್ಸಿಯ ಮೌಲ್ಯ ಬೆಲೆ ಕಳೆದುಕೊಂಡು ಭಾರತದ ಒಂದು ರೂಪಾಯಿಗೆ ನಾಲ್ಕೂವರೆ ಲಕ್ಷ ಬೊಲಿವಿಯರ್ ಸಮನಾಯಿತು. ಇನ್ನೊಂದು ಕಡೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಾರ್ವೆಯಲ್ಲಿ ಕೂಡ ತೈಲ ನಿಕ್ಷೇಪ ಪತ್ತೆಯಾಯಿತು. ನಾರ್ವೆ ಒಂದು ಅಭಿವೃದ್ಧಿ ಹೊಂದಿದ ಮತ್ತು ಅತಿ ಹೆಚ್ಚು ತಲಾ ಆದಾಯ ಅಂದರೆ G D P per capita ಹೊಂದಿರುವ ದೇಶವಾಗಿದೆ. ಇದು ಯು ಎಸ್ ಎ ಮತ್ತು ಯು ಎ ಇ ಗಿಂತಲೂ ಬೆಟರ್ ಆಗಿದೆ. ಅದೇ ತೈಲದಿಂದ ವೆನೆಜುವೆಲಾ ದಿವಾಳಿ ದೇಶವಾಯಿತು. ಆದ್ರೆ ನಾರ್ವೆ ತೈಲದಿಂದ ಬಂದ ಹಣದಿಂದ ಉಳಿತಾಯ ಮಾಡಿತು. ಯಾಕಂದ್ರೆ ತೈಲ ಇಂದಲ್ಲ ನಾಳೆ ಮುಗಿಯುವ ಸಂಪತ್ತು. ಉಳಿತಾಯದ ಹಣವನ್ನು ನಾರ್ವೆ ಸಾವರಿನ್ ಫಂಡ್ ಹೆಸರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿತು. ಎರಡ್ ಸಾವಿರದ ಎಂಟರಲ್ಲಿ ಸಂಭವಿಸಿದ ಫೈನಾನ್ಷಿಯಲ್ ಕ್ರೈಸಿಸ್ನಿಂದ ಪ್ರಪಂಚದ ಎಲ್ಲ ದೇಶಗಳು ತಲ್ಲಣಗೊಂಡು, ಆದರೆ ನಾರ್ವೆಗೆ ಯಾವುದೇ ಬಿಸಿ ಮುಟ್ಟಲಿಲ್ಲ. ನೋಡಿ, ಮಾತು ಇದರದ್ದಾಗಿದೆ. ಉಳಿತಾಯದನ್ನು ಸರಿಯಾದ ಜಾಗದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಶ್ರೀಮಂತರಾಗೋದು. ಒಂದು ಮಾತಿಗೆ ಮನಿ ಅಟ್ರಾಕ್ಟ್ ಮೋರ್ ಮನಿ, ಹಣ ಹಣವನ್ನು ಆಕರ್ಷಿಸುತ್ತದೆ. ಮ್ಯಾಗ್ನೆಟ್ ಅನ್ನು ಡಬ್ಬದಲ್ಲಿಟ್ಟು ಪ್ರಯೋಜನ ಇಲ್ಲ. ಅದೇ ರೀತಿ ಆ ದುಡ್ಡನ್ನು ಲಾಕರ್ನಲ್ಲಿಟ್ಟರೆ ಅದರ ಸಾಮರ್ಥ್ಯ ತಿಳಿಯಲ್ಲ. ನಾರ್ವೆ ಏನ್ ಮಾಡ್ತು ಅಂದ್ರೆ ತನ್ನ ಫಂಡ್ ಮುನ್ನೂರು ಮಿಲಿಯನ್ ಡಾಲರ್ ಹಣವನ್ನು ಪ್ರಪಂಚದ ಒಂಬತ್ತು ಸಾವಿರ ಕಂಪನಿಗಳಲ್ಲಿ ಒಂದಾದ ಆಪಲ್, ನೆಸ್ಲೆ, ಮೈಕ್ರೋಸಾಫ್ಟ್, ಸ್ಯಾಮ್ಸಂಗ್ ಮುಂತಾದ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿತು. ಮುಂದೆ ಈ ಹಣ ಬೆಳವಣಿಗೆ ಕಂಡು ಇವತ್ತು one point three trillion dollar ಹಣ ಆಯಿತು. ಇನ್ನೊಂದು ಕಡೆ ಪಾಕಿಸ್ತಾನದ ಜಿ ಡಿ ಪಿ ಕೇವಲ ಮುನ್ನೂರ ಏಳು ಬಿಲಿಯನ್ ಆಗಿದೆ. ಶ್ರೀಮಂತರಾಗಬೇಕಾದ್ರೆ ಖರ್ಚಿನ ಮೇಲೆ ಕಂಟ್ರೋಲ್, ಉಳಿತಾಯ ಮತ್ತು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇನ್ನು rule number four, when a good opportunity comes don't miss it. ಅವಕಾಶ ಬಂದಾಗ ಸದುಪಯೋಗ ಪಡಿಸಿಕೊಳ್ಳೋದು. ಬಾಲ್ ಫುಲ್ ಟಾಸ್ ಬಂದಾಗ ಅದನ್ನು ಸಿಕ್ಸ್ಗೆ ಹೊಡಿಬೇಕು. ಮೊದಲೇ ತಿಳಿಯುತ್ತೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಗೊಂಡ್ರೆ ರಿಯಲ್ ಎಸ್ಟೇಟ್ ಪ್ರೈಸ್ ಗಗನಕ್ಕೇರುತ್ತೆ ಅಂತ. ಆಗ ಬಹಳಷ್ಟು ಜನ ಏನ್ ಮಾಡ್ತಾರೆ, ತೌಸಂಡ್ ಸ್ಕ್ವೇರ್ ಪರ್ ಯಾರ್ಡ್ ಇದ್ದಾಗ ಇನ್ವೆಸ್ಟ್ ಮಾಡ್ತಾರೆ ಮತ್ತು ಅದು ಈಗ ಇಪ್ಪತ್ತು ಸಾವಿರ ಸ್ಕ್ವೇರ್ ಪರ್ ಯಾರ್ಡ್ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಒಂದು ಬ್ಯಾಂಕ್ ಕಂಪನಿಗಳು ಗೋದಾಮಿನಲ್ಲಿಟ್ಟ ಸರಕುಗಳಿಗೆ ಸಾಲ ಕೊಡ್ತಿರುತ್ತೆ.
ಆ ಬ್ಯಾಂಕ್ ಅಮೆರಿಕನ್ ಎಕ್ಸ್ಪ್ರೆಸ್. ಆಗ ಒಂದು ಕಂಪನಿ ತನ್ನ ಗೋದಾಮಿನಲ್ಲಿದ್ದ ನೂರ ಅರವತ್ತು ಮಿಲಿಯನ್ ಆಯಿಲ್ ಇದೆ ಅಂತ ಬ್ಯಾಂಕಿಗೆ ತೋರಿಸಿ ಲೋನ್ ಪಡೆದುಕೊಳ್ಳುತ್ತೆ. ನಂತರ ತಿಳಿಯುತ್ತೆ ಅದು ಆಯಿಲ್ ಅಲ್ಲ, ನೀರು ತುಂಬಿಸಿಟ್ಟಿದ್ರು. ಇದು ಎಲ್ಲರಿಗೂ ತಿಳಿಯುತ್ತೆ. ಆಗ ಅಮೆರಿಕನ್ ಎಕ್ಸ್ಪ್ರೆಸ್ ಬ್ಯಾಂಕ್ನ ಶೇರ್ ಪ್ರೈಸ್ ಒಂದೇ ಸಮನೆ ದಿಢೀರನೆ ಕೆಳಗೆ ಬೀಳ್ತಿರುತ್ತೆ. ಆಗ ಒಬ್ಬ ವ್ಯಕ್ತಿ ತನ್ನ ಇಪ್ಪತ್ತು ಮಿಲಿಯನ್ ಡಾಲರ್ ಹಣವನ್ನು ಈ ಕಂಪನಿ ಬ್ಯಾಂಕಿನಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಆ ವ್ಯಕ್ತಿ ಆ ಕಂಪನಿಯ ಎಲ್ಲ ಮೇಲಿಂದ ಕೆಳಗಿನವರೆಗೆ ಅನಾಲಿಸಿಸ್ ಮಾಡಿರ್ತಾರೆ. ಅವರ ರಿಸರ್ಚ್ ನಿಂದಾಗಿ ಅವರಿಗೆ ತಿಳಿದಿರುತ್ತೆ ಈ ಕಂಪನಿ ರೆಪ್ಯುಟೇಷನ್ ಕಡಿಮೆ ಇದೆ, ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ಟಾಪ್ ಕ್ಲಾಸ್ ಆಗಿದೆ. ಒಂದು ದಿನ ಈ ಕಂಪನಿ ಮೇಲೆ ಹೋಗುತ್ತೆ. ಆ ವ್ಯಕ್ತಿಯ ಹೆಸರೇ ವಾರೆನ್ ಬಫೆಟ್. ಈ ಕಂಪನಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾಲೀಕತ್ವವನ್ನು ಹೊಂದಿರ್ತಾರೆ. ಈ ಬ್ಯಾಂಕಿನ ವ್ಯಾಲ್ಯೂ ಈಗ twenty six point one billion dollar ಆಗಿರುತ್ತೆ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಬಹಳಷ್ಟು ಜನ ಶ್ರೀಮಂತರಿರುತ್ತಾರೆ, ಆದ್ರೆ ವಾರೆನ್ ಬಫೆಟ್ಗಿಂತಲೂ ವಾರೆನ್ ಬಫೆಟ್ಗೆ ಫುಲ್ ಟಾಸ್ಗೆ ಸಿಕ್ಸ್ ಹೊಡಿತಾರೆ. ಇನ್ನು rule number five, stop copying, stay rich. ನಕಲು ಮಾಡುವುದು ಬೇಡ, ಶ್ರೀಮಂತನಾಗಿರಬೇಕು. ರೀಸೆಂಟ್ ಆಗಿ ಅನಂತ್ ಅಂಬಾನಿ ಹೈ ಪ್ರೊಫೈಲ್ ಮದುವೆಯನ್ನು ಮಾಡ್ತಾರೆ. ಟಿವಿನಲ್ಲಿ ಮೊಬೈಲ್ನಲ್ಲಿ ನೋಡಿ ನಾವು ಕೂಡ ಅಂಬಾನಿ ತರ ಮದುವೆ ಆಗ್ಬೇಕು. ಅನಂತ್ ಅಂಬಾನಿಯ ವೇಷಭೂಷಣ ಇನ್ನೂರು ಕೋಟಿಯ ಮೌಲ್ಯದಾಗಿರುತ್ತೆ. ಅಟ್ಲೀಸ್ಟ್ ನಾವು ಒಂದು ಮೂರರಿಂದ ಐದು ಲಕ್ಷದ ಬಟ್ಟೆಯನ್ನಾದ್ರೂ ಧರಿಸಬೇಕು. ನೋಡಿ, ದಯವಿಟ್ಟು ಈ ತರ ಮಾಡಬೇಡಿ ಮತ್ತು ಯೋಚಿಸಲೇಬೇಡಿ. ಯಾಕಂದ್ರೆ ಮುಖೇಶ್ ಅಂಬಾನಿ ಮದುವೆಗೆ ಐದು ಸಾವಿರ ಕೋಟಿ ಖರ್ಚು ಮಾಡಿದ್ರೆ ಅದು ಅವರ ಅಂಬಾನಿಯ ಒಂದು ಪರ್ಸೆಂಟ್ ನೆಟ್ ವರ್ತ್ ಆದಾಯಕ್ಕಿಂತಲೂ ಕಡಿಮೆ. ನೀವು ಮಾಡಬೇಕಾದರೆ ಸಾಲ ಮಾಡಬೇಕಾಗುತ್ತೆ. ಅಂಬಾನಿ ಈ ದುಡ್ಡನ್ನು ಜಿಯೋ ರೀಚಾರ್ಜ್ ಪ್ಲಾನ್ ಪ್ರೈಸ್ ಜಾಸ್ತಿ ಮಾಡಿ ನಿಮ್ಮಿಂದಲೇ ಮದುವೆಗೆ ಕರೆಯದೆ ತಗೊಂಡಿದ್ದಾರೆ. ನೋಡಿ, ಜಿಯೋ ಯೂಸರ್ಸ್ ಇನ್ ಇಂಡಿಯಾ ಹತ್ರ ಐವತ್ತು ಕೋಟಿ ಇದ್ದಾರೆ. ಪ್ರತಿ ವ್ಯಕ್ತಿಗೆ ಮೊದಲು ಇನ್ನೂರ ತೊಂಬತ್ತೊಂದು ರೀಚಾರ್ಜ್ ಪ್ಲಾನ್ ಇತ್ತು ತಿಂಗಳಿಗೆ, ಆದ್ರೆ ಈಗ ಮುನ್ನೂರ ಐವತ್ತೊಂಬತ್ತು ಹೆಚ್ಚಾಗಿದೆ ಮತ್ತು ಅರವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈ ಮದುವೆಯ ನಂತರ ಹತ್ತತ್ರ ಮೂರು ಸಾವಿರ ಕೋಟಿ ನಿಮ್ಮಿಂದಲೇ ಹಣವನ್ನು ಮದುವೆಗೆ ಖರ್ಚು ಮಾಡಿದ್ದಾರೆ. ಆದ್ದರಿಂದ ಜೀವನದಲ್ಲಿ ಶ್ರೀಮಂತರಾಗಬೇಕಾದ್ರೆ ಈ ಐದು ರೂಲ್ಸ್ ಅನ್ನು ಫಾಲೋ ಮಾಡಿ ಮತ್ತು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.